Welcome back to my channel ಸ್ನೇಹಿತರೆ. ಪಂಚಮಿಯಷ್ಟೇ ವಿಶೇಷವಾಗಿ ತಾಯಿಗೆ ಅಷ್ಟಮಿ ಕೂಡ ತುಂಬ ವಿಶೇಷ ಅಂತ ತುಂಬ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ದಿನ ನಮಗೆ ರಾತ್ರಿ 7:48ಕ್ಕೆ ಅಷ್ಟಮಿ ತಿಥಿ ಪ್ರಾರಂಭ ಆಗ್ತಾಯಿದೆ. ನಾಳೆ ಭಾನುವಾರ ಅಂದರೆ 4ನೇ ತಾರೀಕು ರಾತ್ರಿ 10:05ರವರೆಗೂ ಇರುತ್ತೆ. ತುಂಬ ವಿಶೇಷವಾಗಿ ನಮಗೆ 2 ರಾತ್ರಿಗಳು ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಹೇಳಿದ್ದೀನಿ. ರಾತ್ರಿ ಆಗ್ತಾ ಆಗ್ತಾ ತಾಯಿಗೆ ಶಕ್ತಿ ಜಾಸ್ತಿ ಆಗುತ್ತೆ. ನಾವು ಕೇಳಿಕೊಳ್ಳುವ ನಮ್ಮ ಕೋರಿಕೆಗಳನ್ನ ಬೇಗ ನೆರವೇರಿಸ್ಕೊಡ್ತಾರೆ. ತುಂಬ ಪ್ರಿಯವಾದಂತಹ ಈ ವಿಶೇಷ ದಿನಗಳನ್ನ ಸಾಕಷ್ಟು ವಾರಾಹಿ ದೇವಿ ಬಗ್ಗೆ ಗೊತ್ತಿರುವಂಥ ಉಪಾಸಕರು ತಿಳಿಸ್ಕೊಟ್ಟಿರುವ ಒಂದು ಪರಿಹಾರದ ಬಗ್ಗೆ ನಾನು ಈ ದಿನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಶಕ್ತಿಯುತವಾದ ಒಂದು ಪರಿಹಾರ. ಒಮ್ಮೆ ದೇವಸ್ಥಾನಕ್ಕೆ ಹೋದಾಗ ಪ್ರಧಾನ ಅರ್ಚಕರು ಇದನ್ನ ರಹಸ್ಯವಾಗಿ ಮಾಡಿಕೊಂಡ್ರೆ, ನಾವು ಯಾರಿಗೂ ಹೇಳದೆ ರಹಸ್ಯವಾಗಿ ಮಾಡಿಕೊಂಡ್ರೆ ಕಠಿಣವಾದ ಸಮಸ್ಯೆಗಳಿಂದ ಪಾರಾಗಬಹುದು. ಎಷ್ಟೇ ಕಠಿಣವಾದ ಸಮಸ್ಯೆಗಳು ಇದ್ರೂ ತೊಲಗೋಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೂ ಮುಂಚೆ ವಿಜಯಲಕ್ಷ್ಮಿ ಸಿಸ್ಟರ್ ಅಂತಂದ್ಬಿಟ್ಟು, ಅಕ್ಕ ನಿಮ್ಮಿಂದ ತುಂಬ ಹೆಲ್ಪ್ ಆಗಿದೆ ಅಕ್ಕ, ನನ್ನ ಹೆಲ್ತ್ ಹಾಗೂ ಮನೆಯವರ ಹೆಲ್ತ್ ಪರವಾಗಿಲ್ಲ, ವಾರಾಹಿ ಅಮ್ಮ ಒಳ್ಳೆಯದನ್ನು ಮಾಡ್ತಿದ್ದಾರೆ, ಮಂತ್ರಗಳಿಂದ ನಮಗೆ ತುಂಬ ಒಳ್ಳೆಯದಾಗಿದೆ, thanks ಅಕ್ಕ, ದೇವರು ನಿಮ್ಮ ಫ್ಯಾಮ್ಲಿಗೂ ಒಳ್ಳೆಯದು ಮಾಡಲಿ ಅಕ್ಕ ಅಂತ ಹೇಳಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ಇವ್ರಿಗೆ ಆರೋಗ್ಯದ ಸಮಸ್ಯೆ ಇತ್ತು, ಈಗ ಅವ್ರಿಗೂ ಅವರ ಯಜಮಾನ್ರಿಗೆ ತುಂಬ ಒಳ್ಳೆಯದಾಗಿದೆ ಅಂತ ಆ ತಾಯಿಯ ಆಶೀರ್ವಾದದಿಂದ ನಿಮ್ಮ ಕುಟುಂಬ ಎಲ್ಲ ಚೆನ್ನಾಗಿರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಆರೋಗ್ಯವೇ ಮಹಾಭಾಗ್ಯ ಸ್ನೇಹಿತರೆ. ಈಗ ನಮ್ಮ ಹತ್ರ 1 ಕೋಟಿ ರೂಪಾಯಿ ಇದ್ದರೆ ಆರೋಗ್ಯ ಇಲ್ಲ ಅಂದರೆ ಆ ಕೋಟಿ ಬೇಡವೇ ಬೇಡಪ್ಪ, ನಮಗೆ ಆರೋಗ್ಯ ಇದ್ದರೆ ಸಾಕು ಅಂತ ಅಂದ್ಕೊಳ್ತೀವಿ. ಆರೋಗ್ಯ ಚೆನ್ನಾಗಿರುವಾಗ ದುಡ್ಡಿನ ಅವಶ್ಯಕತೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ, ದುಡ್ಡಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಮನುಷ್ಯನ ಸ್ವಭಾವ ಇಷ್ಟೇ ಸ್ನೇಹಿತರೆ. ನಮಗೆ ಒಂದಿಲ್ಲ ಅಂದರೆ ಆ ಕೊರತೆ ಏನು ಅನ್ನೋದು ಗೊತ್ತಾಗ್ತಾ ಹೋಗ್ತೈತೆ. ಅದಕ್ಕೆ ಈ ಜೀವನಕ್ಕೆ ನಮಗೇನು ಬೇಕು, ಏನೆಲ್ಲ ಈ ಅವಶ್ಯಕತೆಗಳನ್ನ ನಾವು ನೆರವೇರಿಸ್ಕೊಳ್ಳೋದಕ್ಕೆ ಈ ಪರ್ವದಿನಗಳು ಸಹಾಯ ಮಾಡುತ್ತೆ. ಅಷ್ಟಮಿ ತಿಥಿಯ ಸಮಯ ಕೂಡ ತಿಳಿಸಿದ್ದೀನಿ. ಹಾಗೆ ವಿಶೇಷವಾಗಿ ಇದು ಶನಿವಾರ ಕೂಡ ಬಂದಿರೋದು ತುಂಬ ವಿಶೇಷ ಸ್ನೇಹಿತರೆ. ಶನಿವಾರ ಈ ಪರಿಹಾರನ ಮಾಡ್ಕೊಳ್ಳೋದ್ರಿಂದ, ಅಷ್ಟಮಿ ತಿಥಿ ಬಂದಿರೋದ್ರಿಂದ ಒಂಥರ ಇದು ತುಂಬ ಡಬಲ್ ಶಕ್ತಿ ಅಂತ ಹೇಳ್ಬಹುದು. ಸ್ಕ್ರೀನ್ ಮೇಲೆ ನಾನು ಕಲ್ಲುಪ್ಪನ್ನ ನೋಡಿಸಿದ್ದೀನಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರಬಹುದು ನೀಮ್ ಲೀಫ್.
ಬೇವಿನ ಎಲೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಬೇವಿನ ಎಲೆ ಹಾಗೂ ಕರಿಮೆಣಸು, ಕಪ್ಪು ಮೆಣಸು, ಕಲ್ಲುಪ್ಪು ಇವುಗಳಿಗೆ ಸಾಕಷ್ಟು ಶಕ್ತಿ ಇದೆ. ನಮ್ಮ ಎನರ್ಜಿನ ಡಬಲ್ ಮಾಡೋದಕ್ಕೆ, ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿನ ಹಾಗೂ ನಮ್ಮಲ್ಲಿರುವಂತಹ ನೆಗೆಟಿವಿಟಿನ ಓಡಿಸುವಷ್ಟು ಶಕ್ತಿ ಇದೆ. ಸಕಾರಾತ್ಮಕವಾಗಿ ಎಲ್ಲ ತುಂಬಿಕೊಳ್ಳೋದಕ್ಕೆ ಇದು ತುಂಬ ಪ್ರೇರೇಪಣೆ ನೀಡುತ್ತೆ ಸ್ನೇಹಿತರೆ. ಮೊದಲಿಗೆ ನಮ್ಮಲ್ಲಿರುವಂತಹ ನೆಗೆಟಿವಿಟಿನ ಓಡಿಸಿದ್ರೆ ಮಾತ್ರ ನಾವು ಏನೇ ಒಂದು ಮಾಡಿದ್ರೂ ಅದು ನಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ನೀವೇನು ಮಾಡಲಿಲ್ಲ ಅಂದ್ರೂ ಈ ರಾತ್ರಿ ನಾನು ಹೇಳಿದ್ದೀನಿ ಸಮಯ, ಆ ಸಮಯದ ಮೇಲೆ ನೀವು ಎಷ್ಟೊತ್ತಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಹೇಳಿದ್ದೀನಿ. 10 ಗಂಟೆ, 11 ಗಂಟೆ, 11:55ರವರೆಗೂ ಮಾಡ್ಕೊಳ್ಬಹುದು. 12 ಅಂದರೆ ಅದು ಮಾರನೇ ದಿನ ಮಾರ್ನಿಂಗ್ ಆಗೋಗುತ್ತೆ ಲೆಕ್ಕ. ಅದಕ್ಕೋಸ್ಕರ ನೀವು ಇಷ್ಟರ ಒಳಗೆ ಮಾಡ್ಕೊಳ್ಳಿ. ಶಕ್ತಿ ಎಷ್ಟಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ಮಣ್ಣಿನ ದೀಪನಾದರೂ ತಗೊಳ್ಳಿ, ಇಲ್ಲಾಂದರೆ ಗಾಜಿನ ಬೌಲಾದರೂ ತಗೊಳ್ಳಿ, ಅದು ನಿಮ್ಮಿಷ್ಟ. ಯಾವುದಾದ್ರೂ ತಗೊಂಡ್ರೂ ಪರವಾಗಿಲ್ಲ. ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ನಿಮಗೆ ತುಂಬ ಮುಖ್ಯವಾದಂಥ ಕೆಲಸಗಳಾಗಬೇಕು ಅಂದರೆ ಅದ್ರ ಮೇಲೆ ಪ್ರಯತ್ನ ಕೂಡ ಅಷ್ಟೇ ಇರಬೇಕು ಸ್ನೇಹಿತರೆ. ಪ್ರಯತ್ನ ಪಡ್ತಾ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಒಂದಿಡೀ ಕಲ್ಲುಪ್ಪನ್ನ ಅದರೊಳಗಡೆ ಹಾಕಿ, ಬೇವಿನ ಎಲೆ 9 ಹಾಕಿ, ಇಲ್ಲಿ ಕರಿಮೆಣಸು ತೋರಿಸ್ತಾ ಇದ್ದೀನಿ, ಬ್ಲ್ಯಾಕ್ ಪೆಪ್ಪರು ಅದು ಕೂಡ 9 ಹಾಕಬೇಕು ಅದ್ರೊಳಗಡೆ. ಇಷ್ಟು ಹಾಕಿದ ಮೇಲೆ ಇದನ್ನು ನೀವೇನು ಮಾಡಬೇಕು ಅಂದರೆ ಎಲ್ಲ ಕಡೆಯೂ ತೋರಿಸಿ, ಅಂದರೆ ನಿಮ್ಮ ಮನೆಯಲ್ಲಿ ಸ್ನೇಹಿತರೆ ಎಲ್ಲ ಮೂಲೆ ಮೂಲೆಯೂ ತೋರಿಸ್ಬಿಟ್ಟು ಅದನ್ನು ಒಂದು ಬೆಡ್ರೂಮಲ್ಲಿ ಒಂದು ಮೂಲೆಯಲ್ಲಿ ಯಾರಿಗೂ ಕಾಣಿಸದೇ ಇರುವ ಜಾಗದಲ್ಲಿ ಇಟ್ಬಿಡಿ. ಓವರ್ ನೈಟ್ ಮನೆಯಲ್ಲಿ ಇರಲಿ. ಮಾರನೇ ದಿನ ಹರಿಯುವ ನೀರಾಗಲಿ, ಇಲ್ಲಾಂದರೆ ಹಸಿರು ಗಿಡ ಯಾವುದಾದ್ರೂ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ. ಯಾಕಂದರೆ ನಮ್ಮೊಳಗೆ ಹಾಗೂ ನಮ್ಮ ಮನೆಯಲ್ಲಿ ಏನೇ ಒಂದು ನೆಗೆಟಿವಿಟಿ ಇದ್ರೂ ಅದನ್ನು ಓಡಿಸ್ಬಿಟ್ಟು ಮಹಾಲಕ್ಷ್ಮಿನೇ ತಾಂಡವವಾಡೋ ಥರ ನಮ್ಮ ಮನೆಯಲ್ಲಿ ವಾರಾಹಿ ದೇವಿ ಬಂದು ನೆಲೆಸೋದಕ್ಕೆ ತುಂಬ ಅಂದರೆ ಒಳ್ಳೆಯ ಸಂದರ್ಭ ಅಂತ ಹೇಳ್ಬಹುದು. ಇಷ್ಟು ಸರಳವಾಗಿ ನೀವು ಮಾಡ್ಕೊಳ್ಳಿ. ಪ್ರತಿ ಶನಿವಾರ ಕೂಡ ಮಾಡ್ಕೊಳ್ಬಹುದು. ವಿಶೇಷ ಏನು ಅಂದರೆ ಈ ದಿನವೇ ಅಷ್ಟಮಿ ಕೂಡ ಬಿದ್ದಿರೋದ್ರಿಂದ ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.